ಪ್ರತಿಯೊಂದು ದಿನ ಹೊಸತು. ನಿಮ್ಮ ಹಳೆಯ ದಿನಗಳು ಹೇಗಿದ್ವೋ ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಆದರೆ ಈ ದಿನ ಹೇಗೆ ಸಾಗುತ್ತೆ ಎಂಬುದು ನಿಮ್ಮ ಕೈಲಿದೆ. ಹಳೆಯ ದಿನಗಳು ನಿಮ್ಮ ದಾರಿಗೆ ಅಡ್ಡವಾಗಲು ಬಿಡಬೇಡಿ. ಪ್ರತಿದಿನವೂ ಹೊಸ ಹಾದಿಯಂತೆ ಹೊಸದಾಗಿ ಆರಂಭಿಸಿ, ಹೊಸದಾಗಿ ಯೋಚಿಸಿ, ಹೊಸದಾಗಿ ಶ್ರಮಿಸಿ, ಹೊಸ ಕನಸುಗಳನ್ನು ಕಟ್ಟಿ. ನೀವು ಪ್ರಗತಿ ಸಾಧಿಸಲು ನಿಮ್ಮ ಅತೀತ ಶಕ್ತಿಯನ್ನು ಬಳಸ್ಕೊಳ್ಳಿ. ನಿಮ್ಮ ಜೀವನದ ಅತ್ಯಂತ ಕಠಿಣ ಸ್ಪರ್ಧಿ ನೀವೇ. ಈ ಜಗತ್ತಿನಲ್ಲಿ ಯಾರನ್ನೂ ಜಯಿಸುವ ಅಗತ್ಯವಿಲ್ಲ. ನಿಮಗೆ ನೀವೇ ಕಠಿಣ ಸ್ಪರ್ಧಿ. ನಿಮ್ಮ ಹಿಂದಿನ ದಿನಕ್ಕಿಂತ ಈ ದಿನ ಉತ್ತಮವಾಗಿಸಲು ಪ್ರಯತ್ನಿಸಿ. ಪ್ರತಿದಿನ ಹೊಸತನ್ನು ಕಲಿತು ನಿಮ್ಮದೇ ಆದ ಸಾಧನೆ ಮಾಡಿ. ಹೊರ ಜಗತ್ತಿನ ಸ್ಪರ್ಧೆ ಯಾವಾಗಲೂ ಇರುತ್ತೆ, ಆದರೆ ನಿಮ್ಮ ಸ್ವಂತ ಬೆಳವಣಿಗೆಯತ್ತ ಗಮನ ಕೊಟ್ಟರೆ ನಿಮ್ಮ ಯಶಸ್ಸು ಖಚಿತ. ನಿಮ್ಮ ಗುರಿ ನಿಮ್ಮ ವ್ಯಕ್ತಿತ್ವವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸುತ್ತೆ. ದುಡ್ಡು ಮಾತ್ರವಲ್ಲ, ಸಂತೋಷ ಕೂಡ ಮುಖ್ಯ. ಯಶಸ್ಸು ಹಣದಲ್ಲಿ ಮಾತ್ರವಿಲ್ಲ, ಸಂತೋಷದಲ್ಲೂ ಇದೆ. ಯಾವ ಕೆಲಸ ಮಾಡ್ತೀರೋ ಅದರಲ್ಲಿ ನಿಜವಾದ ಆನಂದವಿರಬೇಕು. ಕೇವಲ ಹಣಕ್ಕಾಗಿ ಬದುಕೋದನ್ನು ಬಿಟ್ಟು ನಿಮ್ಮ ಹೃದಯವನ್ನು ತೃಪ್ತಿಪಡಿಸುವ ಸಾಧನೆಗಳ ಕಡೆಗೆ ಗಮನ ಕೊಡಿ. ನಿಮ್ಮ ಕಾಳಜಿ, ನಂಬಿಕೆ ಮಾತ್ರ ನಿಮ್ಮನ್ನು ಯಶಸ್ಸಿನ ಹಾದಿಯಲ್ಲಿ ತಂದು ನಿಲ್ಲಿಸಬಹುದು. ಒಂದೇ ಹೆಜ್ಜೆ ಆದರೂ ಸರಿ, ನಡೆಯೋದು ಮಾತ್ರ ನಿಲ್ಲಿಸಬೇಡಿ. ಜೀವನದಲ್ಲಿ ಏನಾದರೂ ಸಾಧಿಸಲು ಪ್ರಾರಂಭ ಮಾಡೋದು ದೊಡ್ಡ ಹೆಜ್ಜೆ, ಆದರೆ ಆರಂಭಿಸುವುದರೊಂದಿಗೆ ಮುಗಿಯೋದಿಲ್ಲ. ನಿಮ್ಮ ಹಾದಿಯಲ್ಲಿ ಶ್ರದ್ಧೆಯಿಂದ ಮುಂದುವರಿಬೇಕು. ಒಂದು ಹೆಜ್ಜೆ ಹಾಕಿದರೆ ಇನ್ನೊಂದು ಹೆಜ್ಜೆ ಕೂಡ ಹಾಕಲೇಬೇಕು. ನಿಮ್ಮ ಗುರಿ ಎಷ್ಟೇ ದೂರ ಇರಲಿ, ಆದರೆ ಪ್ರತಿ ಕ್ಷಣ ನೀವು ಒಂದೊಂದೇ ಹೆಜ್ಜೆ ಹಾಕುತ್ತಲೇ ನಿಮ್ಮ ಗಮ್ಯ ತಲುಪಿಬಿಡಬೇಕು. ಕಷ್ಟಗಳು ನಿಮ್ಮನ್ನು ಗಟ್ಟಿ ಮಾಡುತ್ತೆ. ಕಷ್ಟಗಳು ನಿಮ್ಮನ್ನು ನಾಶ ಮಾಡೋದಿಲ್ಲ, ಬದಲಿಗೆ ನಿಮ್ಮನ್ನು ಮತ್ತಷ್ಟು ಪ್ರಬಲಗೊಳಿಸ್ತವೆ. ಯಾವಾಗಲೂ ಸುಲಭವಾದ ಹಾದಿ ಹುಡುಕೋ ಬದಲು ಕಠಿಣ ಹಾದಿಯನ್ನು ಆರಿಸಿಕೊಳ್ಳೋ ಧೈರ್ಯ ಮಾಡಿ. ಜೀವನದಲ್ಲಿ ಎದುರಾಗೋ ಪ್ರತಿಯೊಂದು ಕಷ್ಟವೂ ನಿಮ್ಮೊಳಗಿನ ಶಕ್ತಿ, ಹಿಡಿತ, ತಾಳ್ಮೆ ಮತ್ತು ಸಹನಶೀಲತೆಯನ್ನು ಪರೀಕ್ಷೆ ಮಾಡುತ್ತೆ. ಕಠಿಣ ಪರಿಸ್ಥಿತಿಗಳು ಕಠಿಣ ವ್ಯಕ್ತಿಗಳನ್ನು ರೂಪಿಸುತ್ತೆ. ಪ್ರಯತ್ನವಿಲ್ಲದೆ ಯಶಸ್ಸು ಸಾಧ್ಯವಿಲ್ಲ. ಯಾವುದೇ ಮಹಾನ್ ಸಾಧನೆ ಪ್ರಯತ್ನವಿಲ್ಲದೆ ಸಾಧ್ಯವಾಗಿಲ್ಲ. ನೀವು ಏನನ್ನಾದರೂ ಕನಸು ಕಾಣ್ಬೋದು, ಆದರೆ ಅದನ್ನು ನನಸು ಮಾಡಲು ಶ್ರಮ ಪಡಲೇಬೇಕು. ಪ್ರತಿದಿನದ ನಿರಂತರ ಶ್ರಮವೇ ನಿಮ್ಮ ಯಶಸ್ಸಿನ ಹಾದಿಯನ್ನು ಕಟ್ಟುತ್ತೆ. ಒಂದು ಹಂತದಲ್ಲಿ ನಿಂತು ಬಿಡಬೇಡಿ. ಜೀವನದಲ್ಲಿ ಏನಾದರೂ ದೊಡ್ಡದು ಮಾಡಲು ನಿರ್ಧರಿಸಿದರೆ ಅದಕ್ಕೆ ತಕ್ಕ ಮಟ್ಟಿಗೆ ಶ್ರಮಿಸಲೇಬೇಕು. ನಿಮ್ಮ ಆಸೆಗಳೇ ನಿಮ್ಮ ಶಕ್ತಿ. ನೀವು ಏನಾದರೂ ಸಾಧಿಸಲು ಆಸೆಗಳಿರಬೇಕು. ನಿಮ್ಮ ಹೃದಯದ ಹಂಬಲವೇ ನಿಮ್ಮ ಶಕ್ತಿಯ ಮೂಲ. ಈ ಜಗತ್ತಿನಲ್ಲಿ ಯಾರಾದರೂ ಸಾಧಿಸಿದ್ದಾರೆ ಅಂತಾದರೆ ಅದನ್ನು ಮಾಡಲು ಅವರೊಳಗೆ ಪ್ರಬಲ ಹಂಬಲವಿತ್ತು. ಏನನ್ನಾದರೂ ತಲುಪಲು ನಿಮ್ಮ ಆಸೆ ಮತ್ತು ನಿಮ್ಮ ಕನಸು ನಿಮ್ಮನ್ನು ಮುನ್ನಡೆಯಲು ಒತ್ತಾಯಿಸಲೇಬೇಕು. ತಡ ಮಾಡದೆ ನಿಮ್ಮ ಆಸೆಗಳನ್ನು ಸಾಧನೆಯತ್ತ ಕರೆದೊಯ್ಯಿರಿ.
ಏನೇ ಮಾಡಿದರೂ ಮನಸ್ಸಿನಿಂದ ಮಾಡಿ. ಒಲ್ಲದ ಮನಸ್ಸಿನಿಂದ ಮಾಡಿದ ಕೆಲಸದಲ್ಲಿ ಯಶಸ್ಸು ಸಿಗೋದಿಲ್ಲ. ಏನನ್ನಾದರೂ ಪ್ರಾರಂಭಿಸಿದರೆ ಅದನ್ನು ಸಂಪೂರ್ಣವಾಗಿ ಶ್ರಮಪಟ್ಟು ಮಾಡಬೇಕು. ನಿಮ್ಮ ಎಚ್ಚರ, ನಿಮ್ಮ ಉತ್ಸಾಹ, ನಿಮ್ಮ ಶ್ರದ್ಧೆ ಇರಲಿ. ಇಡೀ ಮನಸ್ಸಿನಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಮಾಡಿದ ಕೆಲಸವು ಮುಂದೊಂದು ದಿನ ನಿಮಗೆ ದೊಡ್ಡ ಗೆಲುವನ್ನು ತಂದುಕೊಡುತ್ತೆ. ಸೋಲು ಒಂದು ಪಾಠ, ಸಾಧನೆ ಒಂದು ಜ್ಞಾನ. ಯಾರಾದರೂ ಜೀವನದಲ್ಲಿ ಸೋಲಬಹುದು, ಆದರೆ ಸೋಲು ಅರ್ಥಹೀನವಲ್ಲ. ಸೋತಾಗ ನೀವು ಹೊಸ ಪಾಠವನ್ನು ಕಲಿತೀರಿ. ನಿಮ್ಮ ತಪ್ಪುಗಳನ್ನು ಸರಿಪಡಿಸಿ ಮತ್ತಷ್ಟು ಚಾಣಾಕ್ಷರಾಗಿ. ಸೋಲು ನಿಮಗೆ ತಕ್ಕ ಪಾಠ ಕಲಿಸುತ್ತೆ, ಆದರೆ ನೀವು ಅದರಿಂದ ಎಷ್ಟು ಪಾಠ ಕಲಿತೀರೋ ಅದು ನಿಮ್ಮ ಯಶಸ್ಸನ್ನು ನಿರ್ಧರಿಸುತ್ತೆ. ಒಮ್ಮೆ ಸೋತರೂ ಕೂಡ ಮತ್ತೆ ಔಡ್ಗಚ್ಚಿ ಎದ್ದು ನಿಲ್ಲಲು ಕಲಿಬೇಕು. ನಿಮ್ಮ ದಾರಿಯನ್ನು ನೀವೇ ರೂಪಿಸ್ಕೊಳ್ಳಿ. ಬೇರೆಯವರು ಏನು ಮಾಡ್ತಾರೆ ಎಂಬುದರ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಜೀವನದ ದಾರಿಯನ್ನು ನೀವೇ ನಿರ್ಧರಿಸಬೇಕು. ಬೇರೆಯವರ ಕನಸುಗಳನ್ನು ಅನುಸರಿಸೋ ಬದಲು ನಿಮ್ಮದೇ ಆದ ದಾರಿಯನ್ನು ಹುಡುಕಿ. ಜನ ಏನು ಹೇಳ್ತಾರೆ ಎಂಬುದನ್ನು ಬಿಟ್ಟು ನಿಮ್ಮ ಮೌಲ್ಯಗಳು, ಧೈರ್ಯ ಮತ್ತು ನಿಮ್ಮ ಕಠಿಣ ಪರಿಶ್ರಮ ನಿಮ್ಮನ್ನು ಯಶಸ್ಸಿನ ದಾರಿಯ ಕಡೆ ಕರೆದುಕೊಂಡು ಹೋಗುತ್ತೆ.